ನಮಸ್ತೆ ಎಲ್ರಿಗೂ, ಹ್ಯಾಪಿ ಸಂಡೇ. ನಂದು ಇದು ಭಾನುವಾರದ ವ್ಲಾಗ್. ಆ್ಯಕ್ಚುಲಿ ನಾನು ಯಾವ ದಿನ ಇದನ್ನು ಅಪ್ಲೋಡ್ ಮಾಡ್ತಾಯಿದ್ದೀನಿ, ನೀವು ಯಾವ ದಿನ ನೋಡ್ತೀರಾ ನಂಗೆ ಗೊತ್ತಿಲ್ಲ, ಬಟ್ ಹ್ಯಾಪಿ ಸಂಡೇ ವಿಶ್ ಮಾಡ್ತಿದ್ದೀನಿ. ಇವತ್ತು ಏನಂದರೆ ವಿಶೇಷ ವೀಡಿಯೋ ಮಾಡ್ತಿರೋದು, ನಾವು ಅಟ್ಟದ ಮೇಲೆ ಕೆಲವೊಂದು ವಸ್ತುಗಳನ್ನ ಎತ್ತಿಟ್ಟಿದ್ದೀವಿ. ಯೂಸ್ ಆಗುವಂಥ ವಸ್ತುಗಳೇ ರಿಪೇರಿಗೆ ಬಂದಿದ್ದರಿಂದ ಎತ್ತಿಟ್ಟಿದ್ದೀವಿ. ಅದನ್ನೆಲ್ಲ ತೆಗೆದ್ಬಿಟ್ಟು ಇವತ್ತು ಯಾವ್ಯಾವ್ದು ರಿಪೇರಿ ಆಗತ್ತೆ ನೋಡಿ ರಿಪೇರಿ ಮಾಡಿಸ್ಬೇಕು. ಹೇರು ತುಂಬ ಗ್ರೇ ಆಗಿದೆ, ವಯಸ್ಸಿಗೆ ಮೀರಿ ಬಿಳಿ ಕೂದಲಾಗಿದೆ ನನಗೆ. ಇಷ್ಟು ಬಿಳಿ ಕೂದಲಾಗೋ ವಯಸ್ಸಲ್ಲ, ಆದರೂ ನಂಗೆ ಬಿಳಿ ಕೂದಲಾಗಿದೆ. ನಾನು ಮೆಹಂದಿ ಹಾಕೋಣ ಅಂದ್ಕೊಂಡೆ, ಬಟ್ ಮಳೆ ಶೀತ ಆಗುತ್ತೆ ಮೆಹಂದಿ ಹಾಕಿದ್ರೆ. ಹಾಗಾಗಿ ನಾನು ನಾನು ಸ್ಟ್ರೀಕ್ಸ್ ಹಾಕ್ತೀನಿ, ಇಲ್ಲಾಂದರೆ ಲಾರಿಯಲ್ ಪ್ಯಾರಿಸ್ ಸ್ಟ್ರೀಕ್ಸ್ ಚೆನ್ನಾಗಿ ಬರುತ್ತೆ ಇದಕ್ಕಿಂತ. ಟೈಮ್ ಕಡಿಮೆ ಇರೋದ್ರಿಂದ ಇವಾಗ ನಾನು ಇನ್ಸ್ಟಂಟಾಗಿ ಕಲರ್ ಹಾಕ್ಕೊಳ್ತಾ ಇದ್ದೀನಿ. ಹೇರ್ ಕಲರ್ ಹಚ್ಕೊಂಡಾದಮೇಲೆ ನಾನು ನನ್ನ ಮಗಳು ಬೆಡ್ರೂಮಲ್ಲಿ ಮೇಲ್ಗಡೆ ನೋಡಿ ಎಷ್ಟೊಂದು ಈ ಥರದ್ದು ಬೇಡದಿರೋ ಥಿಂಗ್ಸ್ ಎಲ್ಲ ಇಟ್ಟಿದ್ದೀವಿ.
ಯಾರಮ್ಮ ಇದು ರೋಬೋ ನೋಡೋಣ ಏನಾಗಿದೆ ಅಂತ ರಿಪೇರಿ ಮಾಡೋಣ.
ಆ್ಯಕ್ಚುಲಿ ಅಲ್ಲಿ ಡೋರ್ ಮಾಡಿಸ್ಬೇಕಾಗಿತ್ತು, ಸುಮ್ಮನೆ ಎಕ್ಸ್ಟ್ರಾ ಖರ್ಚು ಅಂತ ಡೋರ್ ಮಾಡಿಸ್ಲಿಲ್ಲ.
ಇದು ಸೊಳ್ಳೆ ಬ್ಯಾಟ್, ಸೊಳ್ಳೆ ಬ್ಯಾಟ್ ಇಲ್ಲ ಹಾಕಿಟ್ಟಿದ್ಯಾ? ಅಲ್ಲೈತಾ?
ಅಲ್ಲಿ ಈ ಥರ ಯೂಸ್ ಮಾಡದಿರೋ ವಸ್ತುಗಳೆಲ್ಲ ಇಟ್ಟಿದ್ದೀವಿ. ಅಲ್ಲಿ ನಾನು ರೋಬೋ ಫಸ್ಟ್ ಇಳಿಸಿ ಕೊಟ್ಟೆ, ಅಮ್ಮ ಇಳಿಸ್ಕೊಂಡ್ರು. ಇದು ಸ್ಟವ್, ಫೋರ್ ಬರ್ನರ್ ಸ್ಟವ್ವು. ನಂದು ಏನಂದರೆ ಒಂದು ಸಣ್ಣ ಸಣ್ಣ ರಿಪೇರಿ ಬಂದ್ರೂ ಅದು ತಕ್ಷಣ ಹೋಗಿ ರಿಪೇರಿ ಮಾಡಿಸಿ ಮತ್ತೆ ಯೂಸ್ ಮಾಡೋ ಅಭ್ಯಾಸ ಇಲ್ಲ, ಹೊಸದೇ ತಂದುಬಿಡೋದು.
ನೀವು ಪ್ಲೇಟ್ಸ್ ಎಲ್ಲ ಬೇರೆ ಕಡೆ ಎತ್ತಿಟ್ಟಿಲ್ವಾ?
ಹಾಗಾಗಿ ಸ್ಟವ್ ಕೂಡ ಹೊಸದೇ ತೊಗೊಂಡು ಬಂದಿದ್ದೀನಿ. ಇದು I life robo ಅಂತ ಅಮೆಜಾನಿಂದ ತರಿಸಿದ್ದು. ಸಿಕ್ಸ್ಟೀನ್ I think ಹದಿನಾರು ಸಾವಿರ ಅನಿಸುತ್ತೆ. ಚೆನ್ನಾಗೇ ಕೆಲಸ ಮಾಡ್ತಾಯಿತ್ತು. ಮಂಚದಡಿ ಅಲ್ಲಿ ಇಲ್ಲಿ ಎಲ್ಲ ಕಡೆ ಸೋಫಾ ಅಡಿ ಎಲ್ಲ ಹೋಗಿ ತುಂಬ ಚೆನ್ನಾಗಿ ಕ್ಲೀನ್ ಮಾಡ್ತಾಯಿತ್ತು. ಏನೋ ಒಂದು ರಿಪೇರಿ ಬಂದಿದೆ, ಅದನ್ನು ರಿಪೇರಿ ಮಾಡಿಸಿಲ್ಲ. ಇದು stove, four burner stove Glenn ಅಂತ. ಇದು ಒಂದು ಏಳು ಎಂಟು ಸಾವಿರನೋ ಕೊಟ್ಟು ತಗೊಂಡು ಬಂದಿದ್ದೀನಿ. I think ಒಂಬತ್ತು ಸಾವಿರ ಅನಿಸುತ್ತೆ. ಇದು ಕೂಡ ಅಷ್ಟೇ ಸಣ್ಣ ರಿಪೇರಿ ಬಂದಿದೆ, ರಿಪೇರಿ ಮಾಡಿಸಿಲ್ಲ ನಾನು. ಇವಾಗೆಲ್ಲ ಮಾಡಿಸಿ ರಿಪೇರಿ ಮಾಡಿಸಿ ಮತ್ತೆ ಯೂಸ್ ಮಾಡೋಣ ಅಂತ ಪ್ಲ್ಯಾನು. ಇದು ಫ್ಯಾನು ತುಂಬ ಧೂಳಾಗಿತ್ತು, ನನ್ನ ಬೆಡ್ರೂಮ್ ಫ್ಯಾನು. ನನ್ನ ಬೆಡ್ರೂಮಲ್ಲಿ ಯಾವಾಗಲೂ ವಿಂಡೋ ಓಪನೇ ಇರುತ್ತೆ, ಒಂದು ಕಿಟಕಿ ಓಪನ್ ಇರುತ್ತೆ ಗಾಳಿಗೆ ಅಂತ. ಇವಾಗ ಮಳೆಗಾಲ ಶುರು ಆದಮೇಲೆ ಕ್ಲೋಸ್ ಮಾಡಿದ್ದು ಅದನ್ನು. ಇಲ್ಲಿ ತುಂಬ ಧೂಳು ಆಗಿಬಿಟ್ಟಿದೆ ಕಿಟಕಿ ಓಪನ್ ಇದ್ದರಿಂದ, ಮೆಶ್ಶು ಕಿಟಕಿ ಓಪನ್ನು, ಧೂಳು ಒರೆಸ್ತಾ ಇದ್ದೀನಿ ನಾನು. ಏಣಿ ಹಾಕ್ಕೊಂಡು ಕೈಗೆ ಗ್ಲೌಸ್ ಹಾಕ್ಕೊಂಡಿದ್ದಂಗೆ ಎಲೆಕ್ಟ್ರಿಕಲ್ ವಸ್ತುಗಳು ಮುಟ್ಟುವಾಗ ಸ್ವಲ್ಪ ಭಯ, ಕರೆಂಟ್ ಹೊಡೆಯತ್ತಂತ. ಹಾಗಾಗಿ ಕೈಗೆ ಗ್ಲೌಸ್ ಹಾಕ್ಕೊಂಡು, ರಬ್ಬರ್ ಗ್ಲೌಸ್ ಹಾಕ್ಕೊಂಡು ಕ್ಲೀನ್ ಮಾಡ್ತಾಯಿದ್ದೀನಿ. ಫ್ಯಾನ್ ಕ್ಲೀನ್ ಮಾಡಿದೆ ಬೆಡ್ರೂಮ್ದು. ಅಮ್ಮನ ಬೆಡ್ರೂಮಲ್ಲಿ ಅದು ಕ್ಲೀನೇ ಇತ್ತು. ಇದು ಹೊರಗಡೆ ನನ್ನ ಗಾರ್ಡನ್. ಹಾಗೆ ಸದ್ ಮಧ್ಯ ಒಂದು ಬ್ರೇಕ್ ತೊಗೊಂಡು ಹೊರಗಡೆ ಬಂದಾಗ ಮಾಡಿದ ವೀಡಿಯೋ ಇದು. ಮಳೆ ಹೊರಗಡೆ ಜೋರು ಮಳೆ ಬರ್ತಾಯಿದೆ.
ಮೂಲಂಗಿ ಬೀಜ.
ಏನು ಮಾಡ್ತಿದ್ದೀಯಮ್ಮ?
ಅದೇ ಮೂಲಂಗಿ ಬೀಜಗಳು ಇಟ್ಟಿದ್ವಲ್ಲ, ನೋಡ್ತಾ ಇದೀನಿ, ಹಾಕಾರ ಹಾಕೋಣ ಅಂತ.
ನಿನಗೆ ಅದು ಓದಕ್ಕೆ ಬರಲ್ಲ, ನಾನು ಓದ್ತೀನಿ ತೋರಿಸು. ಬ್ರಿಂಜಲ್, ಮುಳುಗಾಯಿ, ಬದನೆಕಾಯಿ.
ಅಲಸಂದೆ ಅಂತಂತ ಹೆಸರು. ಪಪ್ಪಾಯ ಪಪ್ಪಾಯ.
ಹೆಸರು ತೋರಿಸು, ಹೆಸರು.
ಹ್ಞೂ.
ಹಾಂ, ಪಪ್ಪಾಯ. ಪಪ್ಪಾಯ ಬೇಕಿತ್ತಲ್ಲ ನಮಗೆ, ಒಂದೂ ಇಲ್ಲ ಪಪ್ಪಾಯ ಗಿಡ.
ಅವು ಎಲ್ಲೂ ಹುಟ್ಟಂಗೆ ಅಲ್ಲಿ ಅವ್ರ ಮನ್ಯಾಗ ಚಂದ್ರಕಲಾರ ಮನ್ಯಾಗ ಹುಟ್ಟಿದಾವಂತೆ, ತಂದು ಹಾಕ್ಬೇಕೆಲ್ಲ.
ಆಸ್ಪರಾಗಸ್ ಇದು ಕಳಲೆ ಜಾತಿದು, ಸಣ್ಣದು ಕಳಲೆ ಥರ ಇರುತ್ತೆ.
ಹ್ಞೂ.
ಅದು ತಿಂತಾರೆ ಫಾರಿನಲ್ಲಿ, ಅದೊಂದು ತರಕಾರಿ ಥರ. ಕಳಲೆ ಕಾಡಲ್ಲಿ ಬೆಳೀತಲ್ಲ, ಆ ಥರ ಸಣ್ಣಕ್ಕೆ ಗಿಡದಲ್ಲಿ ಬೆಳೆಯತ್ತಿದು
ಹ್ಞೂ ಹ್ಞೂ.
ಆಸ್ಪರಾಗಸ್ ಅಂತ. ಇವಾಗ ಮಧ್ಯಾಹ್ನ ಊಟಕ್ಕೆ ನನಗೆ ಅಮ್ಮ ಮಾಡೋ ಎಗ್ ಬಿರಿಯಾನಿ ಅಂದರೆ ತುಂಬ ಇಷ್ಟ. ಅಮ್ಮನ ಹತ್ರ ಎಗ್ ಬಿರಿಯಾನಿ ಮಾಡಿಸ್ಕೊಳ್ತಾ ಇದ್ದೀನಿ. ಇದಕ್ಕೆ ಈರುಳ್ಳಿ ಮತ್ತು ಟೊಮ್ಯಾಟೊ ಫ್ರೈ ಮಾಡ್ಕೊಂಡಿದ್ದಾರೆ, ಮಸಾಲ ರುಬ್ಕೊಂಡಿದ್ರು, ಕೊತ್ತಂಬರಿ ಸೊಪ್ಪು, ಬೆಳ್ಳುಳ್ಳಿ, ಶುಂಠಿ, ಸ್ವಲ್ಪ ಕಾಯಿ ಹಾಕಿದ್ಯಾ? ಕಾಯಿ ಇಲ್ಲ, ಹಾಕಿಲ್ಲ. ಮಸಾಲೆ ಮಾಮೂ ಮಾಮೂಲಿ ನಾವೇನು ಮಸಾಲೆ ರುಬ್ಕೊತೀವಿ ಅದು ರುಬ್ಬಿದ್ದು. ಮತ್ತು ಫ್ರೈ ಇದು ಪರಿಮಳಕ್ಕೆ ಬಾಸ್ಮತಿ ಪ್ಲ್ಯಾಂಟ್ ಲೀವ್ಸು ಮತ್ತು ಪುದೀನ ಹಾಕ್ಬಿಟ್ಟು ಈಗ ಮಸಾಲೆ ಕುದೀತಾ ಇದೆ. ಅಕ್ಕಿ ಕೂಡ ಹಾಕಿದ್ದಾರೆ ಅಮ್ಮ. ನಂತರ ಲಾಸ್ಟಿಗೆ ಮೊಟ್ಟೆ ಹಾಕ್ತೆ ಅಮ್ಮ.
ಮೊಟ್ಟೆ ಹಾಕಿ ಹಂಗೆ ಮುಚ್ಚಳ ಮುಚ್ಚ.
ಹ್ಞೂ, ಎಗ್ ಬಿರಿಯಾನಿ ಅದು ಕುದೀಲಿಕ್ಕೆ ಬಂದಿದೆ.
ಹ್ಞೂ
ಅಕ್ಕಿ ಎಲ್ಲ ಹಾಕಿದ್ದಾರೆ, ಅಕ್ಕಿ, ಮಸಾಲ, ಫ್ರೈಡ್ ಈರುಳ್ಳಿ, ಟೊಮೆಟೊ. ಇವಾಗ ಅದಕ್ಕೆ ಮೊಟ್ಟೆ ಒಡೆದ್ಬಿಟ್ಟು ಡೈರೆಕ್ಟ್ ಹಾಕ್ತಾಯಿದ್ರಿ. ನಾವು ಮೊಟ್ಟೆ ಬೇಯಿಸಿ ಕಟ್ ಮಾಡಿ ಹಾಕಲ್ಲ, ಈ ಥರ ಮೊಟ್ಟೆ ಒಡೆದು ಹಾಕಿದಾಗ ಮೊಟ್ಟೆ ಬಿರಿಯಾನಿ ಫ್ಲೇವರ್ ಚೆನ್ನಾಗಿರುತ್ತೆ.
ಹ್ಞೂ.
ಎಷ್ಟು ವಿಷಲ್ ಬರಬೇಕಿದು?
ಎರಡು ಎರಡು ವಿಷಯ.
ಈಗ ಆಗಿದೆ ಅಮ್ಮ ಇದು.
ಹ್ಞೂ, ಆಯ್ತು.
ಅದು ಮೇಲ್ಗಡೆ ನೀರು ನೀರು ಥರ ನಿಂತಿದೆ.
ಇಲ್ಲ, ಇದು ಸಮ ಇದು ಮಾಡಿದರೆ ಕೈ ಸರಿ ಆಗುತ್ತೆ.
ಆಯ್ತು, ಮಿಕ್ಸ್ ಮಾಡಿ ಮಿಕ್ಸ್ ಮಾಡಿ ಮಿಕ್ಸ್ ಮಾಡಿ ಮತ್ತೆ ಸ್ವಲ್ಪ ಹೊತ್ತು ಬಿಡಬೇಕಾ?
ಬೇಡ ಬೇಡ, ಅದೇನು ಬೇಡ, ಬಿಡು ಎಲ್ಲ.
ನಾವು ವಾರದ ಮಧ್ಯೆ ಒಂದೊಂದು ಸಲ ನಾನು ನಾನ್ ವೆಜ್ ತಂದುಬಿಡ್ತೀನಿ, ಚಿಕನ್ ಇಲ್ಲ ಮಟನ್ ತಂದುಬಿಡ್ತೀನಿ. ಹಾಗಾಗಿ ಸಂಡೇ ಮೊಟ್ಟೆ ಬಿರಿಯಾನಿ ಮಾಡ್ತಾಯಿರೋದು. ನಾನು ಯೂಶ್ವಲಿ ರೈಸ್ ತಿನ್ನೋದು ಕಡಿಮೆ ಇತ್ತು, ಬಟ್ ಈ ಥರ ಬಿರಿಯಾನಿಗಳಂದರೆ ಚೆನ್ನಾಗಿ ತಿಂತೀನಿ. ನಾನು ಈ ಕಡೆ ತಿಂತಾಯಿದ್ದೀನಿ, ಅಮ್ಮ ಮತ್ತು ಮಗಳು ತಿಂತಾಯಿದ್ದಾರೆ, ನಾನು ವೀಡಿಯೋ ಮಾಡ್ತಾಯಿದ್ದೀನಿ. ಮತ್ತು ಹಾಗೆ ಸಂಜೆ ಆಯಿತು, ಅವಳಿಗೆ ಸ್ನ್ಯಾಕ್ ಅಂತ ಒಂದು ಆಮ್ಲೆಟು ಮತ್ತು ಸ್ಮೈಲೀಸ್ ಕರೆದು ಕೊಟ್ಟೆ. ಸಂಜೆ ಆಯಿತು, ನಾನು ಡ್ರೈ ಫ್ರೂಟ್ಸ್ದು ಲಡ್ಡು ಉಂಡೆ ಮಾಡೋಣ ಅಂತ ರೆಡಿ ಮಾಡ್ತಾಯಿದ್ದೀನಿ. ಅದಕ್ಕೆ ಪಂಪ್ಕಿನ್ ಸೀಡ್ಸ್ ಅಂದರೆ ಚಿನ್ನಿಕಾಯ್ದು ಬೀಜ ಬರುತ್ತಲ್ಲ ರೆಡಿಮೇಡ್ ಅದು, ಅದು ಗೋಡಂಬಿ ಬಾದಾಮಿ ಹಾಕ್ಬಿಟ್ಟು ಚೆನ್ನಾಗಿ ಫ್ರೈ ಮಾಡಿಕೊಂಡೆ. ಅದಕ್ಕೆ ಕಮಲದ ಹೂವಿನ ಬೀಜ, ಲೋಟಸ್ ಸೀಡ್ಸ್ ಕೂಡ ಮಿಕ್ಸ್ ಮಾಡಿದೆ.
That looks so good.
ಅದನ್ನು ಸ್ವಲ್ಪ ಲೈಟಾಗಿ ಹುರಿದೆ.
Let me twist.
ಅದಕ್ಕೆ ಬೆಲ್ಲದ ಪಾನಕ ಮಾಡ್ತಾಯಿದ್ದೀನಿ.
ಏ, ಇದೆಲ್ಲ ವುಡನ್ ವುಡನ್ ಬೇಕು.
ಬೆಲ್ಲದ ಪಾನಕ ಅಂದರೆ ಅದೊಂದು
ವುಡನ್ ಸ್ಪ್ಯಾಟುಲ ಅಲ್ಲಿದೆ ನೋಡು.
Statue.
ಸ್ವಲ್ಪ ಒಂದು ಬಿಸಿಯಾಗಿ ಕುದಿ ಬಂದರೆ ಸಾಕು, ನೊರೆ ನೊರೆ ಥರ ಕುದಿ ಬರುತ್ತಲ್ಲ ಅದು ಬಂದರೆ ಸಾಕು. ಅದಕ್ಕೆ ಸ್ವಲ್ಪ ತುಪ್ಪ ಕೂಡ ಹಾಕಿದ್ದೀನಿ.
Oh my god, boy, let the
ಈಗ ನಾನೇನು ಹುರಿದಿದ್ನಲ್ಲ ಸ್ಟಾರ್ಟಿಂಗ್ ತೋರಿಸಿದ್ನಲ್ಲ, ಅದನ್ನೆಲ್ಲ ಚೆನ್ನಾಗಿ ಮಿಕ್ಸ್ ಮಾಡಿ ಸುಮ್ಮನೆ
ಅದು ಹಾಕು.
ಅಲ್ಲಿರೋದು ಹಾಕು,
ಮಿಕ್ಸಿಲಿ ಪುಡಿ ಮಾಡ್ಕೊಂಡಿದ್ದೀನಿ.
ಪೂರ್ತಿ ಹಾಕು.
ಅದನ್ನು ಈ ಬೆಲ್ಲದ ಪಾನಕಕ್ಕೆ ಪಾಕಕ್ಕೆ ಹಾಕಿ, ಪಾನಕ ಅಂತೀನಿ, ಪಾಕಕ್ಕೆ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ ಉಂಡೆ ಕಟ್ಟಬೇಕು ಇದನ್ನು.
ಒಂದು ಸ್ಪೂನಲ್ಲಿ ತೆಗ್ದು ಹಾಕು ಚಿನ್ನಿ ಬಂಗಾರಿ.
ಇವಾಗ ಅಷ್ಟೇ ಇದ್ರದ್ದು ಪ್ರಾಸೆಸ್. ತುಂಬ ಈಸಿ, ಬೇಗ ಆಗುತ್ತೆ. ಒಂದು ಹತ್ತು ನಿಮಿಷ ಅಥವಾ ಹದಿನೈದು ನಿಮಿಷದಲ್ಲಿ ಮುಗ್ದು ಹೋಗುತ್ತೆ. ಇವಾಗ ಅದು ಬಿಸಿ ಇದ್ದಂಗೆ ಉಂಡೆ ಕಟ್ಟಬೇಕು. ಹಾಗಾಗಿ ಕೈಗೆ ತುಪ್ಪ ಸವರ್ಕೊಂಡು, ಸುಡಬಾರ್ದಂತ ತುಪ್ಪ ಸವರ್ಕೊಂಡು ಬಿಸಿ ಬಿಸಿ ಇದನ್ನೇ ಉಂಡೆ ಕಟ್ತಾಯಿದ್ದೀನಿ.
It must be hot.
ಅದು ಆರಿದ್ರೆ ಮತ್ತೆ ಉಂಡೆ ಕಟ್ಟಲಿಕ್ಕೆ ಬರಲ್ಲ, ಅಲ್ಲೇ ಗಟ್ಟಿಯಾಗಿ ಹೋಗುತ್ತೆ. ಇದು ಒಂದು ಹದಿನೈದರಿಂದ ಇಪ್ಪತ್ತು ದಿನ ಇಟ್ಕೊಳ್ಬೋದು. ಹೊರಗಡೆನೇ ಫ್ರಿಜ್ಜಲ್ಲಿ ಇಡಬೇಕಂತ ಏನಿಲ್ಲ, ಹೊರಗಡೆನೇ ಇಟ್ಕೊಂಡು ತಿನ್ಬೋದು. ಇದು ಆರೋಗ್ಯಕ್ಕೆ ತುಂಬ ಒಳ್ಳೆಯದು.
Oh my god. Is it that hot?
ಅಮ್ಮನಿಗೆ, ನನಗೆ ಮತ್ತು ನನ್ನ ಮಗಳಿಗೆ ಮೂರು ಜನಕ್ಕೂ ಒಳ್ಳೆಯದು. ಇದು ಯೂಸಸ್ ಅಂತೂ ಎಲ್ರಿಗೂ ಗೊತ್ತೇ ಇದೆ. ಇದರಲ್ಲಿ Collagen ಇರುತ್ತೆ, ಬಯೋಟಿನ್ ಇರುತ್ತೆ, ವಿಟಮಿನ್ ಇ, ತುಂಬ ಪೋಷಕಾಂಶಗಳು ಹೆಣ್ಮಕ್ಳಿಗೆ, ವಿಶೇಷವಾಗಿ ಹೆಣ್ಮಕ್ಳಿಗೆ ಬೇಕಾಗಿರೋ ಎಲ್ಲ ಪೋಷಕಾಂಶಗಳು ಇದರಲ್ಲಿ ಇರುತ್ತೆ.
Burns.
ಹಾಗಾಗಿ ನಾನು ಅವಾಗವಾಗ ಡ್ರೈ ಫ್ರೂಟ್ಸ್ದು ಏನಾದರೂ ಒಂದು ಮಾಡ್ಕೊಂಡು ತಿಂತಾ ಇರ್ತೀನಿ.
ಹ್ಞೂ.
ಒಂದು ಸಲ ಡ್ರೈ ಫ್ರೂಟ್ಸ್ ಹೋಳಿಗೆ ಕೂಡ ತೋರಿಸಿದ್ದೆ ನಾನು. ನನ್ನ ಮಗಳು ತಿಂತಾ ಇದ್ದಾಳೆ, ಟೆಸ್ಟ್ ಮಾಡ್ತಾ ಇದ್ದಾಳೆ ಹೇಗಿದೆ ಅಂತ.
Mm.
ಡೀಪಾಗಿ ಟೆಸ್ಟ್ ಮಾಡಿದ್ಲು, ತುಂಬ ಚೆನ್ನಾಗಿದೆ ಅಂತ ಹೇಳಿದ್ಲು.
Very tasty. Mm.
ಅವಳು ಇಷ್ಟಪಟ್ಟರೆ ತುಂಬಾ ಚೆನ್ನಾಗಿರುತ್ತೆ ಅದು. ನೀವು ನೋಡಿದ್ದಕ್ಕಾಗಿ ಧನ್ಯವಾದಗಳು.